ನಮಸ್ಕಾರ ಸ್ನೇಹಿತರೆ, ಇದು ನ್ಯಾಮತಿ ತಾಲೂಕು ಮಾದನಬಾವಿ ಗ್ರಾಮದಲ್ಲಿ ನಿನ್ನೆ ಅಂದರೆ ಯಾವ್ರ ಸರ್? ನಿನ್ನೆ ಅಂದರೆ ಎಷ್ಟೊತ್ತಿಗೆ? 2 ಗಂಟೆಗೆ ಆಕಸ್ಮಿಕ ಬೆಂಕಿ ಬಿದ್ದು ಸುಮಾರು 1 ಕ್ವಿಂಟಲ್ಲು ಮೆಕ್ಕೆಜೋಳ ಮತ್ತು 3 ಕ್ವಿಂಟಲ್ಲು ಊಟದ ಜೋಳ, ಒಂದು 4 ಕ್ವಿಂಟಲ್ಲು ಹುಳ್ಳಿಕಾಳು, ಇನ್ನು ಕಾಳು ಕಡೆ ಮನೆಗೆ ಸಂಬಂಧಪಟ್ಟ ಹಂಗೆ ಅವರೆಕಾಳು ಅಲ್ಲಿ ಸೇರಿ ತೊಗರಿಕಾಳು 1 ಕ್ವಿಂಟಲ್ಲು ಹಾನಿಯಾಗಿದೆ ಅಂತ ಸುಟ್ಟು ಕರ್ಕಲಾಗಿರುವ ಜಾಗವನ್ನು ತೋರಿಸುವಂಥ ಕೆಲಸ ಮಾಡ್ತಾಯಿದೆ. ನೋಡ್ಬೋದು, ಬಡ ಕುಟುಂಬ ಸುಮಾರು 25,000ನ ತಮ್ಮ ಮಗಳಿಗೆ ಮದುವೆ ಮಾಡೋಕಂತ ಫಿಕ್ಸ್ ಆಗಿತ್ತು ಅಂತ ಹೇಳಿ ಆ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಣವನ್ನು ಇಟ್ಟಿರ್ತಾರೆ. ಆ ಹಣನೂ ಕೂಡ 25,000 ಕೂಡ ಬರ್ನ್ ಆಗುವಂಥ ಕೂಡ ಕೆಲಸ ಆಗಿದೆ. ಇದರ ಜೊತೆಗೆ ಕುರಿಗಳು ಸುಮಾರು 3 ಕುರಿಗಳು ಕೂಡ ಬೆಂಕಿ ಹತ್ತಿ ಕಂದು ಅವು ಕೂಡ ಸಾವನ್ನಪ್ಪಿದ್ದಾವೆ. ಅದರ ಜೊತೆಗೆ ಆ ಸಂದರ್ಭದಲ್ಲಿ ಇಲ್ಲಿನ ಅಕ್ಕಪಕ್ಕದ ರೈತರು ಬಂದು ಬೆಂಕಿ ನಂದಿಸುವಂಥ ಕೆಲಸ ಕೂಡ ಮಾಡುವಂಥದ್ದು ಕೂಡ ಮಾಡಿದ್ದಾರೆ. ಅದಾದ ನಂತರ ಇವರು 2 ಎತ್ತುಗಳು ಮನೆ ಅಂತಲೇ ಜಮೀನನ್ನು ಕೆಲಸ ಮಾಡುವಂಥ ಎತ್ತುಗಳು ಅವನು ಬಿಚ್ಚಿ ಹಾಕಿದರೆ ಅವು ಎತ್ತುಗಳು ಎಲ್ಲಿ ಹೋಗಿದವೋ ಗೊತ್ತಿಲ್ಲ. ಸುಮಾರು 3-4 ಲಕ್ಷ ಹಣ ಹಾಳಾಗಿದೆ ಅಂತೇಳಿ ರೈತರು ಭಾಳ ಕಂಗಾಲಾಗಿದ್ದಾನೆ ಈ ಮನುಷ್ಯ. ನೋಡ್ಬೋದು, ತಾಲೂಕು ಮಟ್ಟದ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಪರಿಹಾರ ಕೊಡಿಸುವಂಥದ್ದು ಆಗಬೇಕು ಅನ್ನೋದು ಅವರು ಅಳಲಾಗಿದೆ. ಅವ್ರಿಗೆ ಇದನ್ನೆಲ್ಲ ತೋರಿಸುವಂಥದ್ದು, ಸತ್ಯದ ಘಟನೆಯನ್ನು ತೋರಿಸುವಂಥದ್ದು ಕೂಡ ಕೆಲಸ ಮಾಡ್ತಾನೆ. ಅವರ ಮಗಳ ಮದುವೆ ಇತ್ತು, ನಾನು ಇವತ್ತು ಕಣ್ಣೀರಿಡುವ ಸ್ಥಿತಿಯಲ್ಲಿ ಇದ್ದೀನಿ ಅಂತಲೂ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಅವ್ರನ್ನ ಕೇಳುವಂಥದ್ದನ್ನು ಮಾಡೋಣ.
ಮನೆ ಐತೆ, ಮನೆ.
ವೀರೇಶಪ್ಪ ಸಿದ್ದಪ್ಪ. ವೀರೇಶಪ್ಪ.
ವೀರೇಶಪ್ಪ, ವೀರೇಶಪ್ಪ, ವೀರೇಶಪ್ಪನ.
ವೀರೇಶಪ್ಪ.
ಹೇಳು, ಏನೇನು ಹೋಗೈತೆ ಸುಟ್ಕೊಂಡು ಎತ್ತು?
ತಂದೆ ಹೆಸರು?
ಅಂಜಿ ಸಿದ್ದಪ್ಪ.
ಮಾದನಬಾವಿನ?
ಹಾಂ, ಮಾದನಬಾವಿ, ನ್ಯಾಮತಿ ತಾಲೂಕು.
ನ್ಯಾಮತಿ ತಾಲೂಕು.
ಹಾಂ, ನ್ಯಾಮತಿ ತಾಲೂಕು, ದಾವಣಗೆರೆ ಡಿಸ್ಟ್ರಿಕ್ಟ್.
ಬೆಳಗ್ಗೆ ಅದು ಇದಕ್ಕೆ ಮಹಾರಾಷ್ಟ್ರ ಬಂದಿದ್ದೀವಿ.
ಹ್ಞೂ ಸರ್.
ಎಷ್ಟು ಉದ್ದ ಆಗಲ್ಲ?
ಇದು 98 ಅಡಿ ಉದ್ದ, 10.5 ಅಡಿ ಅಗಲ. 10.5 ಅಡಿ ಅಗಲ.
ಅಡಿ ಅಲ್ಲಿ ಆ ಕಡೆಯಿಂದ ಜಾಸ್ತಿ, ಈ ಕಡೆ ಕಮ್ಮಿ ಹಾಕವೆ.
ಅಲ್ಲ ಅಲ್ಲ ಅಲ್ಲ, ಇಲ್ಲಿ.
ಅದು ಬೇಡ, ಇದು ಎಷ್ಟು? 98 ಅಡಿ. ಹಾಂ, ಉದ್ದ 98 ಅಡಿ.
98 ಅಡಿ ಉದ್ದ.
ಅಗಲ ಎಷ್ಟು ಬರ್ತದೆ?
10, 10.
10.5.
10 ಕಾಲ 10.5 ಬರ್ತದೆ ಸರ್.
10.5 ಬರುತ್ತಾ?
ಅದೇ ಹುಳ್ಳಿ ಕಾಳು ಎಲ್ಲ.
ಹಿಡ್ಕೊಂಬ ಅಂದ್ರೆ.
10.5.
ಇದು ಕಟ್ಟಿಗೆ ಮನೆ.
ಒಂಚೂರು ಕುರೆ
ಅಲ್ಲ, ನಾ ಕೇಳಿದ್ರೆ ಹೇಳ್ತೀನಿ ಕೇಳ್ರಿ. ಅಡಿಗೆ ಮನೆ ಬೆಂಕಿ ಆಗಿದೆ.
ಅಡುಗೆ ಮನೆ ಬಿದ್ದಿರೋ ಸರ್.
ಇದು ಹಿಂದಿಂದ ಅಡಿಗೆ ಮನೆ ಇದೇ ಮನೆ, ಇದೇ ಅಡಿಗೆ ಮನೆ.
ಅವೇನ್ ಪಾತ್ರೆ ಪಡಗ ಸುಟ್ಟದವಲ್ಲ, ಅಡುಗೆ ಮನೆ.
ಹಾ, ಅಲ್ಲಿಂದ ಬೆಂಕಿ ಈ ಕಡೆ ಆಗಿದೆ.
ಎಲ್ಲ ಪೂರ್ತಿ ಈ ಕಡೆ ಅಡುಗೆ ಮನೆನೂ ಸುಟ್ಟತ, ದನ ಮನೆನೂ ಸುಟ್ಟತ ಸರ್.
ನಿನ್ನೆ ಸರ್ ಆಕಸ್ಮಿಕವಾಗಿ ಬೆಂಕಿ ಬಿತ್ತು.
ನಿಮ್ಮ ಹೆಸರೇನು?
ವೀರೇಶಪ್ಪ ಸಣ್ಣಪ್ಪ ಸಿದ್ದಪ್ಪ ಅಣಜರ್ ಮನೆ.
ಯಾವ ಊರು?
ಮಾದನಬಾವಿ ಸರ್, ನ್ಯಾಮತಿ ತಾಲೂಕು.
ಈ ಬೆಂಕಿ ಬೀಳುವಂಥದ್ದು ಯಾವ ಥರ ಆಗಿದೆ ಅಂತ ಹೇಳಿ?
ಆಕಸ್ಮಿಕ ಬಿದ್ದ ಸರ್.
ಅದೇ ನೀವು ಮನೆಯಲ್ಲಿ ಇರಲಿಲ್ವಾ?
ಮನೆಯಲ್ಲಿದ್ದಿಲ್ಲ ಸರ್ ನಾನು, ಮಗಳೇ ಇದ್ದು.
ಏನೇನು ಸುಡುವಂಥ ಕೆಲಸ ಆಗಿದೆ ಇಲ್ಲಿ ಅಂತ ಹೇಳಿ?
ನಿನ್ನೆ ಸರ್ ಒಂದು 3 ಕ್ವಿಂಟಲು ಊಟದ ಜೋಳ ಸರ್, 1 ಕ್ವಿಂಟಲು ಮೆಕ್ಕೆಜೋಳ, 4 ಕ್ವಿಂಟಲು ಹುಳಿಕಾಳು ಸರ್, 1 ಕ್ವಿಂಟಲು ಅವರೆಕಾಳು, 1 ಕ್ವಿಂಟಲು ತೊಗರಿಕಾಳು ಸರ್. 3 ಕುರಿ ಅನಾಹುತ ಆಗೈತೆ. 2 ದನಗಳು ಎತ್ತುಗಳು ಬಿಚ್ಕೊಂಡು ಓಡೋಗಿ ಸರ್, ಸಿಕ್ಕಲ್ಲ ಸರ್ ನಿನ್ನೆ ಸರ್.
ಬೆಂಕಿ ಬಿದ್ದ ಸಂದರ್ಭದಲ್ಲಿ ಗ್ರಾಮದವರು ಏನು ಸಹಕಾರ ಏನಾದ್ರು ಮಾಡಿದ್ರ ಅಂತ ಬೆಂಕಿ ನಂದಿಸುವ ವಿಚಾರದಲ್ಲಿ?
ಗ್ರಾಮದವರು ಬಂದು ಸರ್ ಎಲ್ಲ ಕೆಡಿಸಿ ಅವರಿಗೆ ನಾನು ಖಾಲಿ ಬೆಳಕು ಸರ್, ನನ್ನ ಮನೆ ಬದುಕಿಸಿ ಕೊಟ್ಟದಕ್ಕೆ ಖಾಲಿ ಬೆಳಕು ಸರ್ ನಾನು.
ಫೈರ್ ಸ್ಟೇಷನ್ ಬಂದಿರಲಿಲ್ವಾ?
ಬಂದು ಸರ್, ಬಂದು ಅವರು ಬಂದು ಎಲ್ಲ ಅವರು ಸ್ವಲ್ಪ ದೆಣ್ಸಿ ಎಲ್ಲ ಮಾಡಿ ಹೋಗಿ ಹೋದ್ರು ಸರ್. ಇದು ತಗೊಂಡು ಬರ್ಕೊಂಡು ಹೋದ್ರು ಸರ್.
ತಮ್ಮ ಮಗಳನ್ನ ಮದುವೆಗೆ ಫಿಕ್ಸ್ ಆಗಿತ್ತು, ಹಣವನ್ನ ತಂದು 25,000 ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಟ್ಟಿದ್ರು ಅನ್ನೋದು ಕೂಡ ಅದು ಸತ್ಯನೋ ಸುಳ್ಳು ಅನ್ನೋದು?
ಹ್ಞೂ ಸರ್, ನಾನು ಬೇರೆ ತಕ್ಕಿ ಸಾಲ ತಗೊಂಬಂದು ಇಟ್ಕೊಂಡಿದ್ದೆ ಸರ್ 22,000 ರೂಪಾಯಿನ. ಅದು ಕೊತ್ತಂಬರಿ ಕಾಳು ದಬ್ರೆಗೆ ಪ್ಲಾಸ್ಟಿಕ್ ದಬ್ರೆಗೆ ಇಟ್ಟಿದ್ದೆ, ಅದು ಸುಟ್ಟೋಗಿ ಸರ್. ದಬ್ರಿನೂ ಅದು ಬಾರಣೆನೂ ಕಾಣ್ತದೆ ಸರ್, ಹಂಗೆ ಸುಟ್ಟ ಸರ್.
ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಏನನ್ನ ಪರಿಹಾರ ಕೊಡ್ಲಿಕ್ಕೆ ತಾವು ಆಗ್ರಹಿಸ್ತೀರಿ ಅಂತ ಹೇಳಿ?
ಅವರೆಲ್ಲ ನಿಂದನೆ ಮಾಡಿ ನನಗೆ ಏನೋ ಸಹಾಯ ಐತೆ ಅದು ಮಾಡಿಕೊಳ್ಳಿ ಸರ್ ನನಗೆ.
ನಮಸ್ಕಾರ.
ಅಂಬಿಕಾ ಸಣ್ಣಪ್ಪ ಸೀರೇಶಪ್ಪ ಅಣ್ಣಜ್ಜರ ಮನೆ. ಮನೆ ಸುಟ್ಟೋಗಕ್ಕೆ ಕಾರಣ ಊರೆಲ್ಲ ಬಂದು ಕೆಡ್ಸಿದ್ರು.
ತಮಗೆ ಮದುವೆ ಫಿಕ್ಸ್ ಆಗಿತ್ತು, ಹಣನೂ ಕೂಡ ತಂದಿಟ್ಟಿದ್ರು.
ಫಿಕ್ಸ್ ಆಗಿತ್ತು. ಸಾಲ ಮಾಡಿ ದುಡ್ಡು ತಗೊಂಬಂದು ಭರಣಿ ಇಟ್ಟಿದ್ದೀವಿ, ಅವು ಒಟ್ಟು ಸುಟ್ಟೋಗಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಧಾನ್ಯಗಳು 3 ಕ್ವಿಂಟಲ್ ಮೆಕ್ಕೆಜೋಳ, 2 ಕ್ವಿಂಟಲ್ ತೊಗರಿ, ಎತ್ತುಗಳು ಹಸು ಓಡೋಗಿದ್ದಾವೆ, 3 ಕುರಿಗಳು ಇದಾಗಿದ್ದಾವೆ.
ಪರಿಹಾರ ಕೊಡಿಸ್ಬೇಕು ಅಂತ ತಮ್ಮ ಆಗ್ರಹನಾ?
ಪರಿಹಾರ ಕೊಡಿಸ್ಬೇಕಷ್ಟೆ ದುಡ್ಡು.
ಸುರೇಶ್.
ನಿನ್ನ ಮಗ ಬಂತು ನನ್ನ ಮಗನೇ, ಮಗನಾಗಿ ಬಂತು ನನ್ನ ಮಗನೇ. ನಾವು ಬರ ಕುಂತಾರ ಹೊಟ್ಟೆರ ಬೇಡ, ನನಗೆ ಗೊತ್ತು ನನ್ನ ಮಗನೇ.
ನಾನು ನಿನ್ನೆ ಧರ್ಮಸ್ಥಳಕ್ಕೆ ಹೋಗಿದ್ದೆ. ಧರ್ಮಸ್ಥಳಕ್ಕೆ ಹೋದಾಗ ಬೆಂಕಿ ಆಗಿ ಅನಾಹುತ ಆಗಿದೆ ಅಂತ ನನಗೆ ಫೋನ್ ಬಂತು. ಫೋನ್ ಬಂದ ತಕ್ಷಣವೇ ನಾನು ವಿಲೇಜ್ ಅಕೌಂಟ್ರಿಗೆ ಫೋನ್ ಮಾಡಿದೆ. ಅವರು ಬಂದು ಇಲ್ಲಿ ಇದು ಮಾಡಿ ತನಿಖೆ ಮಾಡಿ ವರದಿ ಕೊಟ್ಟು ಹೋಗಿದ್ದಾರೆ. ಅದೇ ರೀತಿ ನ್ಯಾಮತಿ ಪೊಲೀಸ್ ಠಾಣೆಯಲ್ಲೂ ಕೂಡ ಇದ್ರ ಬಗ್ಗೆ ದೂರಾಗಿದೆ. ಏನಪ್ಪ ಇವರಿಗೆ ಸಮಸ್ಯೆ ಆಗಿರೋದ್ರಿಂದ, ಅಂದರೆ ತನ್ನ ಮಗಳ ಮದುವೆಯನ್ನು ಇಟ್ಟುಕೊಂಡಿರೋದ್ರಿಂದ, ಮತ್ತು ಇಲ್ಲಿ ಬಡತನ ರೇಖೆಗಿಂತ ಕೆಳಗಿರೋಂಥ ಜನ ಇವರೆಲ್ಲನ, ಇವರಿಗೆ ತುಂಬ ಅನಾನುಕೂಲ ಆಗಿರೋದ್ರಿಂದ ದಯಮಾಡಿ ಸರ್ಕಾರದವರು, ಈ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಇಲ್ಲಿ ಸಂಬಂಧಪಟ್ಟ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಇದನ್ನು ಸ್ಥಳ ಮಾಜೂರು ಮಾಡಿ, ಸ್ಥಳ ಪರಿಶೀಲನೆ ಮಾಡಿ ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋದು ನನ್ನ ಕೋರಿಕೆ ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್.
ನಮಸ್ಕಾರ.